Welcome back. ಬಹಳ ಆತಂಕಕಾರಿ ಏನಪ್ಪಾ ಅಂದ್ರೆ ಒಂದೇ ಶಾಲೆಯ ಇಪ್ಪತ್ತೊಂದು ಮಕ್ಕಳಿಗೆ ಕರೋನಾ ಸೋಂಕು ಬಂದಿದೆ ಅಂತ. ಕೊಡಗಿನ ಗಾಳಿಬೀಡ್ನಲ್ಲಿ ನವೋದಯ ಶಾಲೆ ಇದೆ. ಇವತ್ತಿನಿಂದ ಒಂದು ವಾರ ಶಾಲೆ ಬಂದ್ ಆಗಿದೆ. ಶಾಲೆಯ ನೂರ ನಲವತ್ತು ವಿದ್ಯಾರ್ಥಿಗಳಿಗೆ ಕೋವಿಡ್ ಟೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ಇಪ್ಪತ್ತೊಂದು ವಿದ್ಯಾರ್ಥಿಗಳಿಗೆ ಕೊರೋನಾ ಪಾಸಿಟಿವ್ ಇದೆ. ನೂರೈವತ್ತು ವಿದ್ಯಾರ್ಥಿಗಳಿಗೆ ಟೆಸ್ಟ್ ಬಾಕಿ ಇದೆ.
ನೋಡೋಣ, ಆಮೇಲೆ ನಾಳೆ ಸ್ಟಾಫ್ಗೆಲ್ಲ ಮಾಡಿಸ್ತೀವಿ.
ನಲವತ್ತು ಸಿಬ್ಬಂದಿಗಳಿಗೂ ಇವತ್ತು ಕೋವಿಡ್ ಟೆಸ್ಟ್ ಮಾಡ್ತಾರೆ.
ಮಾಡಿಸ್ಬಿಟ್ಟು ಇದು ಮತ್ತು ಎಲ್ಲ ಕಡೆ sanitize
ಸೋಂಕಿತ ವಿದ್ಯಾರ್ಥಿಗಳಿಗೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಸೋಂಕಿತ ವಿದ್ಯಾರ್ಥಿಗಳು ಆರೋಗ್ಯವಾಗಿದ್ದಾರೆ ಅಂತ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಮಾಹಿತಿ ಕೊಟ್ಟಿದ್ದಾರೆ. Kodagu D H O Venkatesh ಇದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ.
they should tell. ನಿನ್ನೆ ಕೆಲ ಮಕ್ಕಳಿಗೆ ಜ್ವರ ಶೀತ ಎಲ್ಲ ಕಂಡಿ ಕಂಡಿತ್ತು ಅಂತ ಅವರು ಪ್ರಿನ್ಸಿಪಾಲ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದರು. ಅದರಂತೆ ನಾವು ನಿನ್ನೆ ಒಂದು ನೂರ ಮೂವತ್ತೊಂದು ಜನರಿಗೆ ನಾವು ಸ್ಕ್ರೀನ್ ಔಟ್ ಮಾಡಿದ್ವಿ. ಅದರಲ್ಲಿ ಇವತ್ತಿಗೆ ಅದು ಟ್ವೆಂಟಿ ಒನ್ ಪಾಸಿಟಿವ್ಸ್ ಬಂದಿದ್ದಾವೆ. ಸೊ ಮಕ್ಕಳು around age of fourteen to seventeen years ಇದ್ದಾವೆ. ಸೊ ಒಂದು ಎರಡನೇದು, ಇವತ್ತನ್ನು ನಾವು ನೂರ ಮೂವತ್ತ ಒಂಬತ್ತು ಜನಕ್ಕೆ ಟೆಸ್ಟ್ ಮಾಡಿದ್ದೀವಿ. ಅದು ರಿಪೋರ್ಟ್ ಅವೈಟೆಡ್, ಟುಮ ನಾಳೆ ಸಿಗುತ್ತೆ. ಹಾಗೂ ಸ್ಟಾಫ್ ಅವರು ಒಂದು ನಲವತ್ತು ಜನ ಇದ್ದಾರೆ, ಅವ್ರಿಗೆಲ್ಲ ನಾಳೆ ಮಾಡ್ತೀನಿ ಅಂತ ಹೇಳಿದ್ದೀನಿ.
ನ್ಯೂಸ್ ಮುಂದುವರಿತೆ ಮತ್ತೊಂದು ಚಿಕ್ಕ ಬ್ರೇಕ್ ಆದ್ಮೇಲೆ.